ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ನಾಳೆ ಬ್ಯಾಚ್ ಜಾಯ್ನ್ ಆಗಿ ಕಲಿಬೋದು. ಕಲಿತ್ರೆ ಈಸಿ ಆಗುತ್ತೆ market, otherwise market always tough ಆಗುತ್ತೆ. ಸೊ ಬಿ ಕೇರ್ಫುಲ್, ಮಾರ್ಕೆಟ್ನ ಕಲಿಯೋ ಕಡೆ ಫೋಕಸ್ ಮಾಡಿ. ಕಲಿಯೋ ಕಡೆ ನೀವು ಎಲ್ಲಿ ತನಕ ಮಾರ್ಕೆಟ್ನ ಫೋಕಸ್ ಮಾಡಲ್ಲ, ಆಲ್ವೇಸ್ ನಿಮಗೂ ಕೂಡ ಮಾರ್ಕೆಟ್ ಸ್ವಲ್ಪ ಡಿಫಿಕಲ್ಟಿ ಅನ್ನೋ ಥರನೇ ಫೀಲ್ ಮಾಡಿಸುತ್ತೆ. ಅದೇ ರೀಸನ್ಗೆ ಹೇಳ್ತಿರೋದು, ಕಲಿಯೋ ಕಡೆ ಫೋಕಸ್ ಮಾಡಿ ಅಂತ, ಓಕೆನಾ? ಸೊ ಮಾರ್ಕೆಟಲ್ಲಿ ಇವತ್ತು ಬಂದು almost tricky and easy market ಅಂತಲೇ ಹೇಳ್ಬೋದು. ಸೊ ಅಂತ ಏನು ಟಫೆಸ್ಟ್ ಮಾರ್ಕೆಟ್ ಏನು ಅಲ್ಲ ಇವತ್ತಿಂದು market. So profit or loss ಬಗ್ಗೆ ಹೇಳೋದಾದರೆ almost done for the day ಅಂದ್ಕೊಳ್ತೀನಿ. ಪುಟ್ ಸೈಡು ಒಂದು ಒಳ್ಳೆ ಪ್ರಾಫಿಟ್ ಆಗಿದೆ, ಕಾಲ್ ಸೈಡು ಕ್ವಿಕ್ ಸ್ಕ್ಯಾಲ್ಪಿಂಗ್ ಅದು ಕಾಲ್ ಸೈಡ್ದು. ಪುಟ್ ಸೈಡ್ದು ಓಕೆ, ಒಂದು ಒಳ್ಳೆ ಪ್ರಾಫಿಟ್ಟು ಹೋಲ್ಡ್ ಮಾಡಿದ್ದಕ್ಕೆ ಒಂದು ಒಳ್ಳೆ ಪ್ರಾಫಿಟ್ ಕೂಡ ಕೊಟ್ಟಿದೆ, ಓಕೆನಾ? ಸೊ ಎಲ್ಲಿ ಹೇಗೆ ಟ್ರೇಡ್ ಮಾಡಿದೆ ಏನು ಅನ್ನೋದು ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅದು ಕೂಡ important. Let's go with replay bar. So ಮಾರ್ಕೆಟಲ್ಲಿ ಇವಾಗ ನಿಮಗೆ ಪ್ರೆಸೆಂಟ್ ಏನು ಕಾಣಿಸ್ತಿದೆ? ಸೊ ಮಾರ್ಕೆಟ್ ಬಂದು ಆಲ್ಮೋಸ್ಟ್ ಸ್ವಿಂಗಲ್ಲಿದೆ, ಓಕೆನಾ? This is the ಮಾರ್ಕೆಟ್ದು exact 2 days swing. This is the market high and low ಇರೋದು ಮಾರ್ಕೆಟಲ್ಲಿ, ಓಕೆನಾ? ಸೊ ಮಾರ್ಕೆಟಲ್ಲಿ ನಾನು ವೆಯ್ಟ್ ಮಾಡ್ತಾಯಿದ್ದೆ, ಮಾರ್ಕೆಟ್ ಸ್ವಲ್ಪ ಸ್ಕ್ವೀಸ್ ಆಗಬೇಕು. Because ಈ ಫ್ಲಾಟಿಶ್ ಓಪನ್ ಆದರೆ ಮಾರ್ಕೆಟಲ್ಲಿ ನಾನು ಕ್ಲಿಯರಾಗಿ ಸ್ಟೂಡೆಂಟ್ಸ್ ಕೇಳಿದ್ದೆ, ನೋ ಟ್ರೇಡ್ ಅಂಟಿಲ್ ಅನ್ಲೆಸ್ ಈ ಲೆವೆಲ್ನ ಬ್ರೇಕ್ ಡೌನ್ ಆಗೋದು ತುಂಬಾ ಇಂಪಾರ್ಟೆಂಟ್ ಇದೆ ಮಾರ್ಕೆಟಲ್ಲಿ. ಇಲ್ಲ ಈ ಲೆವೆಲ್ ಬ್ರೇಕ್ಔಟ್ ಆಗೋದು ತುಂಬಾ ಇಂಪಾರ್ಟೆಂಟ್ ಇದೆ. ಅದರೊಳಗಡೆ ಇದ್ದರೆ ನೋ ಟ್ರೇಡ್ಸ್. ಮಾರ್ಕೆಟಲ್ಲಿ ಟ್ರೇಡ್ ಮಾಡಲಿಕ್ಕೆ ಜಾಸ್ತಿ ಲೈಕ್ ಥಿಂಕ್ ಮಾಡಲಿಕ್ಕೆ ಹೋಗಬೇಡಿ, ಜಸ್ಟ್ ವೆಯ್ಟ್ ಮಾಡಿ. ಮಾರ್ಕೆಟ್ ನಿಮ್ಗೆ ಆಪರ್ಚುನಿಟೀಸ್ ಕೊಡುತ್ತೆ, ಆಪರ್ಚುನಿಟೀಸ್ ಪ್ರಕಾರ ಟ್ರೇಡ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ ಅಂತ ಹೇಳಿದೆ, ಓಕೆನಾ? ಸೊ ಅದ್ರ ಪ್ರಕಾರನೇ ನಾನು ಕೂಡ ಇವತ್ತು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡಿದ್ದು. ಸೊ let see, ನೋಡೋಣ. ಫಸ್ಟ್ ಕ್ಯಾಂಡಲು ಆಲ್ಮೋಸ್ಟ್ ಲೈಕ್ ಒಂದು middle, so no trade. Second, third candle. So fourth ಕ್ಯಾಂಡಲಲ್ಲಿ ನಾನೊಂದು ಟ್ರೇಡ್ನ ಎತ್ಕೊಂಡೆ. ಈ ರೀಸನ್ ಕೂಡ ಹೇಳ್ತೀನಿ ಕೇಳಿ. ಮಾರ್ಕೆಟ್ ಸ್ಕ್ವೀಸ್ ಆಯಿತು, ಓಕೆನಾ? ಮಾರ್ಕೆಟ್ ಇಲ್ಲಿದ್ದಿದ್ದು ಲೈನ್ಸು ಇಲ್ಲಿಗೆ ಬಂತು. It means market ಸ್ವಲ್ಪ ಸ್ಕ್ವೀಸ್ ಆಗಿದೆ. ಸೊ ಒಂದು ಕ್ವಿಕ್ ಸ್ಕ್ಯಾಲ್ಪಿಂಗ್ ಮಾಡ್ಬೋದು ಅಂತ ಇಲ್ಲಿ ಈ ಟ್ರೇಡ್ನ ಎತ್ಕೊಂಡೆ. ಆಲ್ಮೋಸ್ಟ್ ನನಗೊಂದು 10 ಪಾಯಿಂಟ್ ತೋರಿಸ್ತಿತ್ತು, 8-9 ಪಾಯಿಂಟಿಗೆ ನಾನು ಎಕ್ಸಿಟ್ ಕೂಡ ಆದೆ. Because it's a quick scalping, ಅದು ಅದೇ ರೀಸನ್ಗೆ. ಅದಾದಮೇಲೆ ಟ್ರೇಡ್ ಯಾವ್ದು ಮಾಡಿದ್ದೀನಿ, ಅದಾದಮೇಲೆ ಆಲ್ಮೋಸ್ಟ್ ಲೈಕ್ ಇವತ್ತಿನ ಡನ್ ಫಾರ್ the day 9-10 ಸಾವಿರದ ಮೇಲೆ ಮಾಡೋಕ್ಕಾಗೋದಿಲ್ಲ, ಸೈಡ್ ವೈಸ್ ಮಾರ್ಕೆಟ್ ಅಂತ. ಸೊ ಜಸ್ಟ್ ಸುಮ್ಮನೆ ಕುಳ್ತಿದ್ದೆ ಮಾರ್ಕೆಟಲ್ಲಿ. ಯಾವಾಗ ಮಾರ್ಕೆಟ್ ಈ ಎರಡು ಕ್ಯಾಂಡಲ್ ಮಾಡ್ತು, it's a very much clear. ಮಾರ್ಕೆಟಲ್ಲಿ ದೋಸ್ ಯಾರು ನಿಮಗೆ like sharp buying side hold ಮಾಡಿದ್ದಾರೆ ಅವರುಗಳು ಡೆಫಿನೆಟಾಗಿ ಟ್ರ್ಯಾಪ್ ಆಗಿರ್ತಾರೆ ಮಾರ್ಕೆಟಲ್ಲಿ. ಸೊ ಅವ್ರುಗಳು ಟ್ರ್ಯಾಪ್ ಆಗಿದ್ದಾರೆ ಅಂದರೆ ಡೆಫಿನೆಟಾಗಿ ನಮಗೊಂದು ಉತ್ತಮವಾದ ಮೂಮೆಂಟ್ ಸಿಗ್ಬೋದು ಅನ್ನೋ ರೀಸನ್ಗೆ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟಲ್ಲಿ ಪುಟ್ ಸೈಡ್ ಟ್ರೇಡ್ನ ಎಲ್ಲಿಂದ ಎತ್ಕೊಳ್ಳೋದು ಅಂತ, ಓಕೆನಾ? ಸೊ ಎಕ್ಸಾಕ್ಟಾಗಿ ಮಾರ್ಕೆಟು ಸೇಮ್ ಲೋ ಇಂದ ಒಂದು ರಿವರ್ಸಲ್ ಕ್ಯಾಂಡಲ್ ಬಂತು. ಸೊ ರಿವರ್ಸಲ್ ಕ್ಯಾಂಡಲ್ ಬಂದಾಗಲೂ ಕೂಡ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟಲ್ಲಿ ಸ್ವಲ್ಪ ಮೇಲಕ್ಕೆ ಬರಲಿ ಅಂತ. ಆ್ಯಕ್ಚುಲಿ ಏನಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಿದ್ದೆ ಅನ್ನೋದು ಕೂಡ ಹೇಳ್ತೀನಿ ಕೇಳಿ. ಮಾರ್ಕೆಟ್ ಸ್ಕ್ವೀಸ್ ಆಗಿದೆ, ಸ್ಕ್ವೀಸ್ ಇನ್ the sense ಚಿಕ್ಕದಾಗಿದೆ. ಸೊ ಚಿಕ್ಕ ಲೈನ್ಸ್ ಆದಾಗ ನಮಗೆ ಮೊದಲನೇ ಲೈನು ಸ್ಕಿಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೆಕೆಂಡ್ ಲೈನಿಗೆ ಬಂದಾಗ ಮಾರ್ಕೆಟಲ್ಲಿ ನಿಯರ್ ಟು ಸೆಕೆಂಡ್ ಲೈನ್ ಬಂದಾಗ ನಮಗೊಂದು ಟ್ರೇಡ್ ಸಿಗ್ಬೋದು ಅಂತ. ನಾನು ಇಲ್ಲಿ ಎಕ್ಸಾಕ್ಟಾಗಿ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಟ್ರೇಡ್ ತೊಗೊಂಡೇನು, ಓಕೆನಾ. ಎಕ್ಸಾಕ್ಟಾಗಿ ಆ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಪುಟ್ ಸೈಡ್ ಟ್ರೇಡ್ ಎಂಟ್ರಿ ಆದೆ. ಸೊ ಇಲ್ಲಿಗೆ ಬರೋ ಅಷ್ಟರಲ್ಲಿ ನನಗೆ ಉತ್ತಮವಾದ ಪ್ರಾಫಿಟ್ ಆಲ್ಮೋಸ್ಟ್ ತೋರಿಸ್ತಾಯಿತ್ತು market. So I just exited. So ಎರಡು ಕ್ಯಾಂಡಲ್ ಪೂರಾ ಕ್ಯಾಪ್ಚರ್ ಮಾಡಿಲ್ಲ. ಎರಡು ಕ್ಯಾಂಡಲ್ ಪೂರಾ ಕ್ಯಾಪ್ಚರ್ ಮಾಡಿದರೆ ನೀವು ಬಿಲೀವ್ ಮಾಡ್ತಿರಲ್ಲ, 50-60 ಪಾಯಿಂಟ್ ಮೂವ್ ಆಗಿದೆ. ನಾನು ಕ್ಯಾಪ್ಚರ್ ಮಾಡಿರೋದೇ 25 ಪಾಯಿಂಟ್ ಅಷ್ಟೇ. ಸೊ ಅದಾದಮೇಲೆ ಮಾರ್ಕೆಟು ಲೈಕ್ ನಿಮಗೆ ಒಂದು ಹೆಲ್ದಿ ಕ್ಯಾಂಡಲು ಲೋ ಸೈಡಿಗೆ ಕ್ಲೋಸ್ ಆಗಿದ್ದರೆ ಡೆಫಿನೆಟಾಗಿ ನಿಮಗೊಂದು ಮಾರ್ಕೆಟಲ್ಲಿ ಕಂಪ್ಲೀಟಾಗಿ ಒಂದು ಟ್ರೇಡ್ ಸಿಗ್ತಾಯಿತ್ತು. ಅದಾದಮೇಲೆ ಏನು ಮಾಡಿದೆ ಮಾರ್ಕೆಟು ಕಂಪ್ಲೀಟ್ ಸೈಡ್ ವೇಸು. ಹಾಗೇ ನಮ್ಮ 0.236 ಲೆವೆಲಿಗೆ ರಿಟ್ರೇಸ್ಮೆಂಟ್ ಬಂದಾಗ ಯಾರು ಟ್ರೇಡ್ ಮಾಡಿದರೆ ಡೆಫಿನೆಟಾಗಿ ಒಂದು 5-6 ಪಾಯಿಂಟ್ಗಂತೂ ಮೋಸ ಇಲ್ಲ. 10 ಪಾಯಿಂಟ್ ಈಸಿ ಸಿಕ್ಕಿದೆ. 0.236 ಲೆವೆಲ್ ಹತ್ತಲ್ಲ, ಜಾಸ್ತಿನೇ ಸಿಕ್ಕಿದೆ, ಸಾರಿ. Because ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಾನು ಚಾರ್ಟ್ ನೋಡಿರಲ್ಲ. ಸೊ ಎಕ್ಸಾಕ್ಟ್ 0.236 ಲೆವೆಲಿಂದ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿದವರಿಗೆ ಒಂದು ಉತ್ತಮವಾದ ಪ್ರಾಫಿಟಾ ಒಂದು. ಓಕೆ, ಅದಾದಮೇಲೆ ಮಾರ್ಕೆಟ್ ಏನು ಮಾಡಿದೆ, ಮಾರ್ಕೆಟ್ ಇದನ್ನು ಬಿಡಿ, ಇಷ್ಟು ದೊಡ್ಡ ಕ್ಯಾಂಡಲ್ನ ನೀವು ಕ್ಯಾಪ್ಚರ್ ಮಾಡ್ಕೋಬೇಕು ಅಂದರೆ you need to wait. Wait ಮಾಡಿದರೆ ಒಂದು ಉತ್ತಮವಾದ ಪ್ರಾಫಿಟ್ ಎರಡು ಸೈಡಾ. ಸೊ ವೆರಿ ಗುಡ್ ಟ್ರೇಡ್ಸು. ಮಾರ್ಕೆಟಲ್ಲಿ ಟ್ರೇಡ್ಸ್ ತುಂಬ ಈಸಿಯಾಗಿ ಸಿಗ್ತವೆ ನಿಮಗೆ. ವೆಯ್ಟ್ ಮಾಡಿ ಟ್ರೇಡ್ ಮಾಡಬೇಕಷ್ಟೇ. ವೆಯ್ಟ್ ಮಾಡಿ ಟ್ರೇಡ್ ಮಾಡಿದ್ರೆ ತುಂಬ ಈಸಿಯಾಗಿ ಸಿಗ್ತವೆ. ಮಾರ್ಕೆಟ್ ನೋಡಿ ಎಷ್ಟು ಶಾರ್ಪ್ ಸೆಲ್ಲಿಂಗ್ ಬರ್ತಲೇ ಇದೆ ಮಾರ್ಕೆಟಲ್ಲಿ. ಸೆಲ್ಲಿಂಗ್ ಸೈಡ್ ಪ್ರೆಷರ್ ಕೂಡ ತರ್ತಲೇ ಇದ್ದಾರೆ. I don't know ಮಾರ್ಕೆಟಲ್ಲಿ ಏನು ನ್ಯೂಸ್ ಇದೆ ಅಂತ ಇದೆ, ನನಗೆ ಗೊತ್ತಿಲ್ಲ ಅದು. ಬಟ್ ಶಾರ್ಪ್ ಸೆಲ್ಲಿಂಗ್ ಸೈಡ್ ಅಂತೂ ಮಾರ್ಕೆಟ್ ಬರ್ತಾ ಇರೋದಂತೂ ನಿಜ ಅಲ್ವಾ. ಓಕೆ, ಸೊ ಯಾರು ಕಲಿಬೇಕು ಅನ್ನೋರು ನಾಳೆ ಕ್ಲಾಸ್ನ ಜಾಯ್ನ್ ಆಗಿ ಕಲೀರಿ. What happened in Bank Nifty? So bank ನಿಫ್ಟಿಯಲ್ಲಿ ಏನಾಗಿದೆ, let see. Bank Nifty ಕೂಡ same logic, same story, nothing change in Bank Nifty also. So ಎರಡರಲ್ಲೂ ಕೂಡ ನಿಮಗೆ ಆಲ್ಮೋಸ್ಟ್ ಸೇಮ್ ಟು ಸೇಮೇ ರನ್ ಆಗ್ತಿರೋದು ಮಾರ್ಕೆಟಲ್ಲಿ. ಮಾರ್ಕೆಟ್ ಎರಡೂ ಕೂಡ ಸೇಮ್ ಮ್ಯಾಚಪ್ಪಲ್ಲೇ ರನ್ ಆಗ್ತಿದ್ದಾವೆ. ಸೊ ನಿಮ್ಗೆ ಎರಡರಲ್ಲಿ ಯಾವ ಸೈಡ್ ನೀವು ಟ್ರೇಡ್ ಮಾಡಿದರೂ ಕೂಡ ಡೆಫಿನೆಟಾಗಿ it is like a very good profitable ಟ್ರೇಡ್ಸ್ಗಳನ್ನೇ ಆಗುವಂಥ ದಿನಗಳೇ ಇದು. ಓಕೆನಾ? ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಮತ್ತು ನಿಮ್ಗೆ ಇಲ್ಲಿ ಇದರಲ್ಲೂ ಕೂಡ ಈ ಒಂದು ನಾನು ಕ್ಲಾಸಲ್ಲಿ ಕಲಿಸ್ಬೇಕಾದ್ರೂ ಕೂಡ ನಿಮಗೆ ಕ್ಲಿಯರಾಗಿ ಹೇಳ್ತೀನಿ, ಆಪ್ಷನ್ ಚೈನ್ ಬಗ್ಗೆ ಕಂಪ್ಲೀಟ್ ಡೆಪ್ತ್ ನೆಸಸರಿ ಇಲ್ಲ ನಿಮಗೆ. ಪ್ರೀಮಿಯಂ ಚಾರ್ಟ್ಸ್ಗಳು ಕೂಡ ನೆಸಸರಿ ಇರೋದಿಲ್ಲ. ಮಾರ್ಕೆಟಲ್ಲಿ price action with Fibonacci works very well. ಓಕೆನಾ? ಆಲ್ವೇಸ್ ಮಾರ್ಕೆಟ್ ಸ್ಕ್ವೀಸ್ ಆಗೋದು ತುಂಬಾ ಇಂಪಾರ್ಟೆಂಟು, ಮಾರ್ಕೆಟ್ ಲಾರ್ಜ್ ಆಗೋದು ತುಂಬಾ ಇಂಪಾರ್ಟೆಂಟು. ಇವಾಗ ನಾನಿಲ್ಲಿ ಏನಕ್ಕೆ ಎರಡು ಕ್ಯಾಂಡಲ್ ಆದಮೇಲೆ ಟ್ರೇಡ್ ತೊಗೊಂಡೆ, ಇಲ್ಲಿ ಏನಕ್ಕೆ ಸಿಂಗಲ್ ಕ್ಯಾಂಡಲಲ್ಲೇ ನಿಮಗೆ ಟ್ರೇಡ್ ಸಿಕ್ತು, ಲಾಜಿಕ್ ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಬ್ಯಾಂಕ್ ನಿಫ್ಟಿ ತೋರಿಸ್ತಾ ಇದೀನಾ? ನಿಫ್ಟಿ ಎಲ್ಲಿದೆ? Come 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 come.
ಓಕೆ, ಸೊ ಇಲ್ಲಿ ನಾನು ಎರಡು ಕ್ಯಾಂಡಲಿಗೆ ಯಾಕೆ ವೆಯ್ಟ್ ಮಾಡಿದೆ, ಇಲ್ಲಿ ಯಾಕೆ ಒಂದೇ ಕ್ಯಾಂಡಲಿಗೆ ಸಿಕ್ತಿತ್ತು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. Because market squeeze ಆಗಿರೋದು ಎನ್ಲಾರ್ಜ್ ಆಗೋದು ಇಂಪಾರ್ಟೆಂಟು. ಮಾರ್ಕೆಟ್ ಎಷ್ಟು ಎನ್ಲಾರ್ಜ್ ಆಗುತ್ತೆ ಅಷ್ಟು ನಮ್ಮ ಲೆವೆಲ್ಸ್ಗಳು ಬಂದಾಗ ನೀಟಾಗಿ ರೆಸ್ಪೆಕ್ಟ್ ಮಾಡ್ತವೆ. ಮಾರ್ಕೆಟ್ ಯಾವಾಗ ಸ್ಮಾಲ್ ಸ್ಕ್ವೀಸ್ ಆಗುತ್ತೆ, ಸ್ಕ್ವೀಸ್ ಆದಾಗ ವೆಯ್ಟ್ ಮಾಡೋಣ, ಎರಡನೇ ಲೆವೆಲಿಗೆ ಸಿಕ್ಕೇ ಸಿಗುತ್ತೆ. ಎರಡನೇ ಲೆವೆಲ್ ಮಿಡ್ಡು ಇಲ್ಲ ಎರಡನೇ ಲೆವೆಲಿಗೆ ಸಿಕ್ಕೇ ಸಿಗುತ್ತೆ. ಈಗ ನನಗೆ ಎರಡನೇ ಲೆವೆಲ್ ಇನ್ನೊಂದು 5-10 ಪಾಯಿಂಟಿಗೆ ಎರಡನೇ ಲೆವೆಲಲ್ಲಿ ಇತ್ತು, ಅಲ್ಲಿ ಮಿಡ್ಡಿಗೆ ಸಿಕ್ತು, ಮಿಡಲಲ್ಲಿ ನಾನು ಎಂಟ್ರಿ ತೊಗೊಂಡಿದ್ದೀನಿ. I got it very good points. ಓಕೆನಾ, ತುಂಬ ಒಳ್ಳೆ ಪಾಯಿಂಟ್ ಸಿಕ್ತು. ಇವಾಗ ನೋಡಿ ಮಾರ್ಕೆಟ್ ಸ್ಟಿಲ್ ಶಾರ್ಪ್ ಸೆಲ್ಲಿಂಗಲ್ಲೇ ಮೂವ್ ಆಗ್ತಿದೆಯೋ ಹೊರತು ಮಾರ್ಕೆಟ್ ಬೈಯಿಂಗ್ ಸೈಡ್ ಮೂವ್ ಆಗ್ತಿದೆಯಾ? ನೋ. ಸೊ ಅದಕ್ಕೆ ಹೇಳ್ತಿರೋದು, ಲೈಕ್ ವೆಯ್ಟ್ ಮಾಡಿ ಟ್ರೇಡ್ ಮಾಡಿ. ಆಲ್ವೇಸ್ ನಿಮಗೆ ಮಾರ್ಕೆಟು ನಿಮ್ಮನ್ನು ಯಾವತ್ತೂ ಲಾಸ್ ಕೊಟ್ಟು ಕಳಿಸೋದಿಲ್ಲ. ನೀವು ಬೆಳಗ್ಗೆನೇ ಟ್ರೇಡ್ ಮಾಡಬೇಕು, ಬೆಳಗ್ಗೆನೇ ಪ್ರಾಫಿಟ್ ಮಾಡ್ಕೊಬೇಕು, ಅದನ್ನು ಮೈಂಡ್ಸೆಟ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಓಕೆನಾ? So mindset and logic always ತುಂಬಾ ಇಂಪಾರ್ಟೆಂಟು ಮಾರ್ಕೆಟಲ್ಲಿ ಟ್ರೇಡ್ ಮಾಡಲಿಕ್ಕೆ. ಹೋಪ್ ನಿಮಗೆ ಅದು ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ಲಾಜಿಕ್ ಇಲ್ದಲೇ ಏನೂ ನಡೆಯೋದಿಲ್ಲ ಮಾರ್ಕೆಟಲ್ಲಿ. So logic is very much important. So ಎಕ್ಸಾಕ್ಟಾಗಿ ಇವಾಗ ನಾನು ನಿಮಗೆ ಏನು ಲಾಜಿಕ್ ಹೇಳಿದೆ, ಆ ಲಾಜಿಕ್ ಪ್ರಕಾರ ನಿಮಗೆ ಟ್ರೇಡ್ ಸಿಕ್ಕಿದೆಯಾ ಇಲ್ವಾ, ಸೊ ನಿಮ್ಮನ್ನು ನೀವು ಅನಲೈಸ್ ಮಾಡ್ಕೊಳ್ಳಿ. ಟ್ರೇಡ್ ಸಿಕ್ಕಿದೆ, ಪ್ರಾಫಿಟ್ ಮಾಡಿದ್ದೀರ ಅಂದರೆ happy, just close the day. Again trade ಮಾಡಲಿಕ್ಕೆ ಹೋಗ್ಬೇಡಿ ಮಾರ್ಕೆಟಲ್ಲಿ, because once trading is done, no more trades. Extra extra ನೀವು ಎಷ್ಟು ಟ್ರೇಡ್ ಮಾಡ್ತಾ ಹೋಗ್ತೀರಾ ಅಷ್ಟು ನಿಮಗೆ ಮಾರ್ಕೆಟಲ್ಲಿ ಲಾಸ್ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಈಗ ಕಡಿಮೆ ಆಗಲ್ಲ. ದಿನದ ಕಟ್ ಆಫ್ ಮಾಡಿ, ದಿನದ ಲಾಸ್ ಇಷ್ಟ ಆಯ್ತಪ್ಪ, okay done for the day, no more trades. So ಇವತ್ತಿಗೆ ಇಷ್ಟು ಲಾಸ್ ತೊಗೊಬೇಕಿತ್ತು, ತೊಗೊಂಡೀನಿ, ಮತ್ತೆ ನಾನು ಟ್ರೇಡ್ ಮಾಡೋದಿಲ್ಲ ಇವತ್ತು. ಆ ಥರ ಮೈಂಡ್ಸೆಟ್ ನೀವು ಬೆಳೆಸ್ಕೊಳ್ಳಿ. ಡೆಫಿನೆಟಾಗಿ ನಿಮ್ಮನ್ನು ಮಾರ್ಕೆಟಲ್ಲಿ ಪ್ರಾಫಿಟಬಲ್ ಟ್ರೇಡರ್ ಆಗೋದನ್ನ ಯಾರೂ ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಮನ್ನು. ಓಕೆನಾ? ಓಕೆ, ಕಲಿಯೋ ಅಂಥವ್ರು ನಂದು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ. Thank you all.